ಹರ್ಷಿತಾ ಸೋಮಶೇಖರ್ ಅವ್ರಿಗೆ
ಆರ್ಡ್ರಕ್ಕೆ ಇನ್ನೂ ಬಂದಿಲ್ಲ.
ಮಂಡ್ಯ ರಕ್ಷಣೆ ವೇದಿಕೆ ಮತ್ತು ಬಾರನಕೊಪ್ಪಲು ಜನತೆ ಮೂಲಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಈ ವಿಚಾರನ ಅವರು ಪಾಪ ಖುದ್ದಾಗಿ ನಮ್ಮ ಮಗುಗೆ ಈ ಥರ ರಾಷ್ಟ್ರಪ್ರೇಮ, ಈ ಥರ ಆಪರೇಷನ್ ಸಿಂಧೂರಿ ಅಂತ ಕೇಂದ್ರ ಸರ್ಕಾರದಿಂದ ಪ್ರಧಾನಿಯವರು ಹೆಸರಿಟ್ಟಂಥ ಹೆಸರನ್ನ ನನ್ನ ಮಗಳನ್ನ ಇಡಬೇಕು ಅಂತ ತುಂಬ ಸಂತೋಷ ಪಟ್ಟು ಈ ಥರ ಬಂದು ವಿಚಾರ ಹೇಳಿದಾಗ ನಾವು ತುಂಬ ಸಂತೋಷ ಆಯಿತು. ಆ ಕಾರಣದಿಂದ ಇವತ್ತಿನ ದಿನ ಆ ಮಗುವಿಗೆ ಒಂದು ಸಿಂಧೂರಿ ಅಂತ ನಾಮಕರಣ ಮಾಡಿ ನಮ್ಮ ಗ್ರಾಮದಲ್ಲಿ, ಮತ್ತೆ ಅವರ ದಂಪತಿಗಳು ಏನಿದ್ದಾರೆ ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತೆ ಇದ್ರ ಜೊತೆಗೆ ನಮ್ಮ ಏನು ನಮ್ಮ ಭಾರತ ಮಾತೆ ಒಂದು ಭಾರತ ದೇಶ ಪ್ರೇಮಕ್ಕೋಸ್ಕರ ಆ ಮಗು ಸಿಂಧೂರಿ ಅಂತ ಏನು ಹೆಸರಿಟ್ರು, ಆ ಮಗುನ ಒಂದು ಭವಿಷ್ಯ ಉಜ್ವಲ ಆಗಿರಲಿ ಅಂತೇಳಿ ನಾವು ಮಂಡ್ಯ ರಕ್ಷಣಾ ವೇದಿಕೆ ಸಂಘಟನೆಗಾರರೆಲ್ಲ ಸೇರಿ ಒಂದು ಠೇವಣಿ ಇಡುವಂಥ ಮುಖಾಂತರ ಮಗುಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಆ ಯೂನಿಯನ್ ಬ್ಯಾಂಕ್ ಮುಖಾಂತರ ಇದನ್ನು ಈ ಬಾಂಡ್ನು ಸಹ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಆ ಮಗುಗೆ ಭಾರತಾಂಬೆ ಶಕ್ತಿ ಕೊಟ್ಟು, ಸಾಮರ್ಥ್ಯ ಕೊಟ್ಟು, ಮುಂದೆ ದೇಶಕ್ಕೋಸ್ಕರ ಹೋರಾಡೋಂಥ ಶಕ್ತಿ ಕೊಟ್ಟು, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಒನಕೆ ಓಬಮ್ಮ ರೀತಿ ಒಂದು ಪ್ರಸಿದ್ಧಿ ಆಗಲಿ ಆ ಮಗು ಅಂತೇಳಿ ನಮ್ಮ ಗ್ರಾಮಸ್ಥರುಗಳು ಮತ್ತು ಮಂಡ್ಯ ರಕ್ಷಣೆ ಎಲ್ಲ 7 ಕೋಟಿ ಕನ್ನಡಿಗರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.